ಕೊಡ್ತಾ ಇದ್ದೀವಿ ಬೆಳಗಾವಿಯಿಂದ.
ಬೆಳಗಾವಿಯಿಂದ ಹೆಬ್ಬಾಳ್ಕರ್ ಮೇಡಮ್ ಅರ್ಧ ಹಾಂ
ಇಲ್ಲ, ಅವ್ರ ಮಗಂದು. ಸೊ ಆ ಕಡೆ ಚಿಂಗ್ಳೆ ಅವ್ರು ಇದ್ದಾರೆ, ಬುಟಾಳೆ ಅವ್ರು ಇದ್ದಾರೆ, ಗಜಾನನ್ ಅವ್ರು ಇದ್ದಾರೆ.
ಪ್ರಿಯಾಂಕಾ ಅವರು.
ಪ್ರಿಯಾಂಕಂದಿಲ್ಲ, ಪ್ರಿಯಾಂಕಂದು ಕೊಡ್ತಾ ಇಲ್ಲ. ಪ್ರಿಯಾಂಕ ಸ್ಪರ್ಧೆ ಅದು ಮುಂಚೆನೇ ಹೇಳಿದ್ದೀವಿ, ಈಗೂ ಕೂಡ ಇಲ್ಲ. ಸಾಮಾನ್ಯ ಕಾರ್ಯಕರ್ತರಿಗೆ ಚಿಕ್ಕೋಡಿ ಕೊಡ್ಬೇಕಂತ ಒಂದು ನಿರ್ಧಾರ ಮಾಡ್ತಾ ಇದ್ವಿ. ಇಲ್ಲ, ಅದು ಬೇರೆ, ಇದಕ್ಕೆ ಎಂಟೈರ್ ಸರ್ಕಾರ ಇಡೀ ಪಕ್ಷ ಇದ್ರ ಹಿಂದಿರ್ತೈತೆ. ಆ ಚುನಾವಣೆ ಬೇರೆ, ಈ ಚುನಾವಣೆ ಬೇರೆ. ಯಾರು ಕೂಡ ಪ್ರಯೋಗ ಮಾಡಲೇಬೇಕಲ್ಲ. ಹೊಸ ಜ ಲೀಡರ್ಶಿಪ್ ಪುಟ್ಟಾಕ್ಬೇಕು. ನಾವೇ ನಾವೇ ಅಂದ್ರೆ ಆಗೋಲ್ಲ. ಹೊಸ ಲೀಡರ್ಶಿಪ್ ಪುಟ್ಟಾಕ್ಲಿಕ್ಕೆ ಹೊಸ ಪ್ರಯೋಗ ಮಾಡ್ಬೇಕಾಯ್ತು ನಾವು.
Satish Jarakiholi ಅವ್ರಿಗೆ ನಿಲ್ಲಿಸ್ಬೇಕನ್ನುವಂಥ ನಿಟ್ಟಿನಲ್ಲೂ ಕೂಡ ಕೆಲವೊಂದಿಷ್ಟು ಟಾಕ್ಗಳಾಗಿದಾವಂತೆ, ನಿಜನ?
ಇಲ್ಲ ಇಲ್ಲ ಇಲ್ಲ, ಚರ್ಚೆ ಆಗಿರ್ಬೋದ್ರಿ, ಆದ್ರೆ ಅಂತಿಮ ಅಲ್ಲ. ನಾವು ಇಲ್ಲ ಅಂತ ಈಗಾಗಲೇ ಹೇಳಿದ್ದೀವಿ. ನಮ್ಮ ಅಭ್ಯರ್ಥಿಗಳು ಇದ್ದಾರೆ. ಸೊ ಹೀಗಾಗಿ ನಾವು ಸ್ಪರ್ಧೆ ಮಾಡೋ ಪ್ರಶ್ನೆ ಬರೋದಿಲ್ಲ.
Satish Jarakiholi ಅವರು ಸ್ಪರ್ಧೆ ಮಾಡೋದ್ರಿಂದ ಕೆಲವೊಂದಿಷ್ಟು ಅನುಕೂಲಗಳು ಬೇರೆಯವರಿಗೆ ಅದಾವ ಅನ್ನುವಂಥ ಲೆಕ್ಕಾಚಾರಗಳು ಕೂಡ ರಾಜಕೀಯ ವಲಯದಲ್ಲಿ ಚರ್ಚೆ ಆಗ್ತಾ ಇರುವಂಥದ್ದು.
ಇಲ್ಲ, ಅದು ಇರ್ಬೋದು, ಏನೇ ಇದ್ರೂ ಕೂಡ ಈಗಾಗಲೇ ನಮ್ಮ ಯಾರ್ಯಾರು ಕೊಡ್ಬೇಕಂತ ಎರಡೆರಡು ಹೆಸರು ಅಂತಿಮ ಫೈನಲ್ ಮಾಡಿದ್ವಿ. ಅದರಲ್ಲಿ ಯಾವ್ದಾರ ಹೈಕಮಾಂಡ್ ಯಾರು ಕೊಡ್ತಾರೋ ಅವ್ರಿಗೆ ಬಿಟ್ಟಂಥ ವಿಚಾರ ಅದು.
ಈ ಜಾತಿ ಲೆಕ್ಕಾಚಾರ ಏನಾದ್ರು ನಡೀತಾ ಇದೆ
ಜಾತಿ ಲೆಕ್ಕಾಚಾರಕ್ಕಿಂತ ಗೆಲ್ಲವರು ಪಾಪ್ಯುಲರ್ ಅದೇ ಮುಖ್ಯ. ಜಾತಿ ಲೆಕ್ಕಾಚಾರ ಆಮ್ಯಾಗ. ಸೊ ಇವು ಈ ಕಡೆ ಎರಡು ಹೆಸರು ಕಳಿಸ್ತೀವಿ, ಆ ಕಡೆ ಹೆಸರು ಅಂತಿಮವಾಗಿ ಕಳಿಸ್ತಾ ಇದ್ವಿ.
ಸರ್? ಇವತ್ತು
ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಪಾಪ್ಯುಲರ್ ಇದ್ದಾರೆ.
ಹಾಂ,
ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಪಾಪ್ಯುಲರ್ ಇದ್ದಾರೆ
ಹಂಗೆಲ್ಲ ಪಾಪ್ಯುಲರ್ ಮತ್ತೆ ಇನ್ನು ಬೆಂಗಳೂರಿಗೆ ಇನ್ನೂ ಮತ್ತೆ ಪಾಪ್ಯುಲರ್ ಸಿಗ್ತಾರೆ. ಹಂಗೆ ಹಂಗೆ ನಿಲ್ಲಿಸ್ಲಿಕ್ಕೆ ಆಗೋಲ್ಲ. ಅವ್ರ ಮಗ ಕೊಡ್ತಾ ಇದೆಯಲ್ಲ, ಅವ್ರ ಹೆಸರು ಮಗಂದು ಇದೆ. ಲಕ್ಷ್ಮೀ ಹೆಬ್ಬಾಳ್ಕರ್ ಅಂದ್ರೆ ಒಂದೇ, ಮಗ ಅಂದ್ರೆ ಒಂದೇ ಇದೆ.
ಸರ್ ಈಗ ಕೇಳಿದಾರ ಸರ್, ಡಿಮ್ಯಾಂಡ್ ಮಾಡಿದಾರ?
ಅವ್ರದ್ದು ಇದೆ ಡಿಮಾಂಡ್. ಎರಡು ಹೆಸರಲ್ಲಿ ಅವ್ರದ್ದು ಒಂದಿದೆ. ಎರಡರಲ್ಲಿ ನಮ್ಮ ಡ್ಯೂಟಿ ಎರಡು ಹೆಸರು ಕಳಿಸೋದು ಅಷ್ಟೇ. ಅಂತಿಮವಾಗಿ ಸರ್ವೆ ಮಾಡಿ ಯಾರಿಗೆ ಕೊಡಬೇಕು ಅನ್ನೋದು ವರಿಷ್ಠರಿಗೆ ಬಿಟ್ಟಂತ ವಿಚಾರ.
ಸೊ ಎರಡು ಕ್ಷೇತ್ರ ಜವಾಬ್ದಾರಿ Satish Jarakiholi ಅವರು.
ಎಲ್ಲರದು ನಂದು ಇರ್ತೈತೆ, ವರಿಷ್ಠರ ಜೊತೆ, ಕಾರ್ಯಕರ್ತರ ಜೊತೆ, ಎಲ್ಲ ಸಾಮೂಹಿಕ ನಾಯಕತ್ವದಲ್ಲಿ ಮಾಡ್ತೀವಿ.
ಸರ್. ಒಂದ್ ಕಡೆ ಪ್ರಿಯಾಂಕಾ, ಇನ್ನೊಂದ್ ಕಡೆ ಮೃಣಾಲ್ ನಿಲ್ಲಿಸ್ಬೇಕನ್ನುವಂಥದ್ದು ಫೈನಲ್ ಆಗಿದೆ ಅಂತ ಹೇಳಿ.
ಇಲ್ಲ, ಬರ್ತೆ ಚರ್ಚೆ ಚರ್ಚೆಗೆ ಬಂದಿದೆ. ಆದರೆ ಪ್ರಿಯಾಂಕ ನಾವು ನಿಲ್ಲಿಸ್ತಾ ಇಲ್ಲ. ಅಲ್ಲಿ ಸಾಮಾನ್ಯ ಕಾರ್ಯಕರ್ತರಿಗೆ ಚಿಕ್ಕೋಡಿಯಲ್ಲಿ ಕೊಡ್ಬೇಕಂತ ಚಿಂತನೆ ಮಾಡ್ತಾ ಇದ್ದೀವಿ, ಅದು ಮಾಡ್ತೀವಿ.